ಏನು ಪ್ರಥಮ್ಗೆ ಏನು ಡ್ರ್ಯಾಗರನ್ನು ಇಟ್ಟು ಏನು ಹಲ್ಲೆಯನ್ನು ಮಾಡೋದಕ್ಕೆ ಮುಂದಾಗಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಆರೋಪಿ ಸ್ಥಾನದಲ್ಲಿರುವಂತಹ ಯಶಸ್ವಿನಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ವರ್ಷನ್ ಏನು ಅನ್ನೋದನ್ನು ಅವ್ರ ಮಾತುಗಳಲ್ಲೇ ಕೇಳೋಣ. ಮೇಡಮ್, ಇದೀಗ ಪ್ರಥಮ್ ದೊಡ್ಡಬಳ್ಳಾಪುರ ಪೊಲೀಸ್ ಸ್ಟೇಷನಲ್ಲಿ FIR ಮಾಡಿದ್ದಾರೆ. ಅವತ್ತಿನ ದಿನ ನೀವಿದ್ರ ಏನು ಡ್ರ್ಯಾಗರನ್ನು ಚಾಕುವನ್ನು ಇಟ್ಟು ಆತನಿಗೆ ಬೆದರಿಸೋದು ಹೌದಾ?
ಆ್ಯಕ್ಚುಲಿ ನನಗೆ ಮಹೇಶ್ ಅವರು ನನ್ನ ಫಂಕ್ಷನ್ಗೆ ಕರೆದಿದ್ದು, ನನ್ನ ದಾಸನ. ನಾವು ಹೋದ್ವಿ, ದೇವಸ್ಥಾನದ ಫಂಕ್ಷನ್ ಅದು, ಬರಲೇಬೇಕಕ್ಕ ಅಂತಂದರು. ಮಹೇಶು ನಂಗೆ ಒಂದು 8-10 ವರ್ಷದ ಪರಿಚಯ, ನನ್ನ ತಮ್ಮ ಅಂತ ಹೇಳ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಅವ್ರ ಫ್ಯಾಮಿಲಿ ಎಲ್ಲ ನಮಗೆ ತುಂಬ ಕ್ಲೋಸು, ಹಂಗಾಗಿ ಫಂಕ್ಷನ್ಗೆ ಹೋದೆ. ಅಲ್ಲಿ ನಾವು ಹೋಗಿದ್ದು ನಿಜ, ನಾನು ದಾಸ ಕೂತ್ಕೊಂಡು ಊಟ ಮಾಡ್ತಿದ್ರೆ ಪ್ರಥಮ್ ಬಂದಿದ್ದು ನಿಜ. ಊಟ ಆದಮೇಲೆ ಅವನೇ ಹುಡುಕೊಂಬಂದು ನನ್ನ ಮಾತಾಡ್ಸಿದ್ದು, ಅಕ್ಕ ಚೆನ್ನಾಗಿದ್ದೀರಾ, ತುಂಬ ದಿವಸ ಆಯಿತು ನೋಡಿ ಅಂತ.
ಓಕೆ ಓಕೆ
ಪ್ರಥಮ್ ಹೇಗೆ ನಡೀತಿದೆ ಫಿಲಮ್ ಎಲ್ಲ ಅಂದರೆ, ಅಕ್ಕ 8ನೇ ತಾರೀಕು ರಿಲೀಸ್ ಇದೆ ಅಂತ ಅಂದ. ಅಪ್ಪ ನಮ್ಮದು 6ನೇ ತಾರೀಕು ನಾನು ಮೂವಿಯಲ್ಲಿ ಮಾಡಿದ್ದೀನಿ, ಸೂರ್ಯಣ್ಣ ಮೂವಿಯಲ್ಲಿ ಮಾಡಿದ್ದೀನಿ, ವಿಲನ್ ಪಾರ್ಟ್ ಮಾಡಿದ್ದೀನಿ, 6ನೇ ತಾರೀಕು ಟ್ರೀಸರ್ ಇದೆ ಬಾಪ ಅಂತ. ಜೊತೆಲೇ ಕೂತ್ಕೊಂಡು ಮಾತಾಡಿಕೊಂಡು ಹೋದ.
ಹ್ಞೂ
ಅಲ್ಲಿ ಪಾಪ ಬೇಕ್ರಿ ರಘು ಅವ್ರು ಬಂದೇ ಇಲ್ಲ, ಫಂಕ್ಷನ್ಗೆ ಬಂದೇ ಇಲ್ಲ.
ಹಾಂ ಓಕೆ ಹಾಂ ಹಾಂ
ದಾಸ ಇದ್ದ, ದಾಸನ ಜೊತೆ ಇರೋ ಹುಡುಗರು, ನಾವು ಹಲ್ವಾರು ಫಂಕ್ಷನು, ರಕ್ಷಕ್ಕೂ ನಮ್ಮ ಜೊತೆಲೇ ಊಟ ಮಾಡಿದ್ದು.
ಓಕೆ
ಪಾಪ ಅವನು ನನ್ನ ಮಗನ ಥರ ನಾನು ನೋಡ್ತೀನಿ. ಎಲ್ಲ ಜೊತೆಲೇ ಊಟ ಮಾಡಿಕೊಂಡು ಚೆನ್ನಾಗೆ ನಗ್ನಗ್ತಾ ಹೋಗ್ಬಿಟ್ಟು ಡ್ರ್ಯಾಗರ್ ಇಟ್ರು ಲಾಂಗ್ ಇಟ್ರು ಅಂದರೆ ಆ ಡ್ರ್ಯಾಗರು ಲಾಂಗ್ ಇಡೋ ಅಂಥ ದೊಡ್ಡ ವ್ಯಕ್ತಿನ ಅವನು.
ಓಕೆ.
ನಮಗೆ ಅವನಿಗೇನು ಎನಿಮಿಟಿ ಏನಿದೆ ಫಸ್ಟ್ ಆಫ್ ಆಲ್?
ಅಂದರೆ ಏನು ದರ್ಶನ್ ಬಾಸ್ ಬಗ್ಗೆ ಮಾತಾಡ್ತೀಯಾ ನೀನು ಅಂತ ಅಂದ್ಬಿಟ್ಟು ನೀವೇನೋ ಡ್ರ್ಯಾಗರು ಚಾಕು ಇಟ್ಟು ಬೆದರಿಸಿದ್ರಿ, ಚುಚ್ಬಿಡ್ತೀನಿ ಅಂತ ಹೇಳಿದ್ರಿ ಅನ್ನೋದು ಅವನ ಆರೋಪ.
ದರ್ಶನ್ ವಿಷಯ ಅಲ್ಲಿ ಮಾತೇ ಆಡಿಲ್ಲ ಅಲ್ಲ ನಾವು ಫಸ್ಟ್ ಆಫ್ ಆಲ್. ಈಗ ಧ್ರುವ ಸರ್ಜಾ ನನ್ನ ಕ್ಲೋಸು, ದುನಿಯಾ ವಿಜಯ್ ಅವ್ರ ಕ್ಲೋಸು, ಸುದೀಪ್ ಅವ್ರ ಕ್ಲೋಸು, ದರ್ಶನು ನಾನು ಕ್ಲೋಸು. ದರ್ಶನು ನಾನು ಒಂದು 25 ವರ್ಷದ ಸ್ನೇಹಿತರು, ಕರಿಯಾ ಫಿಲಮ್ ಆವಾಗಿಂದ ಜೊತೆಲೇ ಇದ್ದೀವಿ. ಈಗೇನೋ ಅವ್ರ ಟೈಮ್ ಚೆನ್ನಾಗಿಲ್ಲ ಅಷ್ಟೇ, ಬರ್ತಾರೆ. ಚೆನ್ನಾಗಿದ್ದಾಗೆಲ್ಲ ಚೆನ್ನಾಗೇ ಐತಾ ಹಂಗನ್ಬಿಟ್ಟು ನಾವು ಯಾವತ್ತೂ ದರ್ಶನ ನಾವು ಬಿಡ್ಕೊಡೋ ಪರಿಸ್ಥಿತಿಲಿಲ್ಲ. ಇವನು ಅಲ್ಲಿ ಇವನ್ ಫಿಲಮ್ ಪಬ್ಲಿಸಿಟಿಗೋಸ್ಕರ ದರ್ಶನ್ ಹೆಸರು ಹೇಳೋದು ಎಷ್ಟು ಸತ್ಯ ಅನ್ಸುತ್ತೆ?
ಹ್ಞೂ
ಎಷ್ಟು ಸತ್ಯ ಅನ್ಸುತ್ತೆ?
ಓಕೆ.
ತಪ್ಪಲ್ವಾ ಇದು? ಅವನು ಹೇಳ್ತಿದ್ದಾನಲ್ಲ ದರ್ಶನ್ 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 ವಿಷಯ ಎತ್ತವ್ರು ಯಾರು ಬಂದು ಅಷ್ಟು. ಈಗ ನನಗೆ ಈಗ ದರ್ಶನ್ ಅವರಿಂದ ನಂಗೇನಾಗಬೇಕು, ನನ್ನಿಂದ ದರ್ಶನ್ ಅವ್ರಿಗೇನಾಗಬೇಕು?
ನೀವೇನೋ ಜಾಸ್ತಿ.
ಅಲ್ವಾ? ದರ್ಶನ್ ಅವರಿಂದ ಏನಾಗಬೇಕು ನನಗೆ ಇಲ್ಲದೆ ಇದ್ರೆ ನನ್ನಿಂದ ದರ್ಶನ್ ಅವ್ರಿಗೇನಾಗಬೇಕು?
ಓಕೆ ಮೇಡಮ್, ನೆಕ್ಸ್ಟ್ ಮುಂದಿನ ಕಾನೂನು ಹೋರಾಟ ಹೇಗಿರುತ್ತೆ?
ನಾನು ಇವಾಗ ಕೌಂಟರ್ ಕಂಪ್ಲೇಂಟ್ ಕೊಡ್ತೀನಿ. ಇದೆಲ್ಲ ಇಷ್ಟೆಲ್ಲ ಇಶ್ಯೂ ಮಾಡೋನೆ, ನಾನಂತೂ ಬಿಡೋ ಅಂತ ಮಗಳೇ ಅಲ್ವೇ ಅಲ್ಲ. ಡಿಫಾಮೇಷನ್ ಕೇಸ್ ಹಾಕ್ತೀನಿ. ಫಸ್ಟ್ ಆಫ್ ಆಲ್ ಪಾಪ ರಘು ಅವರು ಬಂದೇ ಇರಲಿಲ್ಲ, ರಘು ಅವ್ರನ್ನ ಅವ್ರು ನೋಡೇ ಇಲ್ಲ ಬಿಡ್ರಿ, ಟಿವಿಯಲ್ಲಿ ನೋಡಿರೋದು. ಸುಮ್ಮನೆ ಅವ್ರ ಹೆಸ್ರೇನು ಕೆತ್ತಬೇಕು?
ಓಕೆ.
ಹಾಂ, ರಘು ವಿಷಯ ಏನು ಕೆತ್ತಬೇಕು? ಬಂದಿದ್ರೆ ಆರೋಪ ಮಾಡಿದ್ರೆ ಹೌದು, ಅವ್ರ ಪಾಡ್ಗೆ ಅವರು ಅವ್ರ ಫ್ಯಾಮಿಲಿ ಜೊತೆ ಚೆನ್ನಾಗಿದ್ದಾರೆ. ಇದೆಲ್ಲ ಏನಕ್ಕೆ ಬೇಕು? ಇದೆಲ್ಲ ಕ್ರಿಯೇಟ್ ಮಾಡಿಕೊಂಡು ಬಂದಿರೋದು.
ಏನು ಇದಿಷ್ಟು ಏನು ಯಶಸ್ವಿನಿ ಅವರ ಮಾತಾಗಿರುವಂಥದ್ದು. ಅಂದರೆ ಅವತ್ತಿನ ದಿನ ಪ್ರಥಮ್ ಬಂದಿದ್ದೌದು, ನಾವು ಯಾವುದೇ ರೀತಿಯಾದ ಬೆದರಿಕೆಯನ್ನು ಹಾಕಿಲ್ಲ ಅನ್ನೋ ಒಂದು ಸ್ಪಷ್ಟನೆಯನ್ನು ರೌಡಿ ಶೀಟರ್ ಯಶಸ್ವಿನಿ ಅವರು ನೀಡ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಚೇತನ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.